ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡತಕ್ಕಂತಹ ಪ್ರಾಣಾಯಾಮಗಳ ಅಭ್ಯಾಸ ಯಾವ್ದ್ಯಾವುದು ಅಂಥೇಳಿ ನಾನು ನಿಮಗೆ ತಿಳಿಸ್ತೀನಿ. ಅಂದರೆ ಗರ್ಭಾವಸ್ಥೆಯ ಟೈಮಲ್ಲಿ ಮಾಡ್ತಕ್ಕಂತಹ ಸೇಫಾಗಿ ಮಾಡ್ತಕ್ಕಂತಹ ಒಂಬತ್ತು ತಿಂಗಳು ಕೂಡ ನಾವು ಕಂಟಿನ್ಯೂಸ್ ಆಗಿ ಮಾಡ್ತಕ್ಕಂತಹ ಪ್ರಾಣಾಯಾಮಗಳ ಅಭ್ಯಾಸನ ನಾನು ನಿಮಗೆ ತಿಳಿಸ್ತೀನಿ. ಸೊ ಈ ಒಂದು ಪ್ರಾಣಾಯಾಮಗಳ ಮಹತ್ವ ಏನಿದೆ ಅಲ್ಲ, ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದವ್ರಿಗೆ ಡೆಫಿನೆಟಾಗಿ ಗೊತ್ತಿರುತ್ತೆ. ಅದರಲ್ಲೂ ಈ ಒಂದು ಗರ್ಭಾವಸ್ಥೆ ಟೈಮಲ್ಲಿ ಇದರ ಒಂದು ಮಹತ್ವ ಹೆಚ್ಚಾಗುತ್ತೆ. ಯಾಕೆಂದರೆ ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಏನಿದೆ ಅಲ್ಲ, ಸಾಕಷ್ಟು ಬೆನಿಫಿಟ್ಸ್ ಆಗುತ್ತೆ. ಅದು ತಾಯಿಗಾಗಿರ್ಬೋದು, ಮಗುಗಾಗಿರ್ಬೋದು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಪ್ರಾಣಾಯಾಮಗಳನ್ನು ಮಾಡೋದು ಸೇಫ್ ಮತ್ತು ಯಾವ ಪ್ರಾಣಾಯಾಮಗಳನ್ನು ಮಾಡಬಾರ್ದು ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಹೆಸರು doctor Deepthi, welcome to my YouTube channel. ಈ ಪ್ರಾಣಾಯಾಮಗಳ ಅಭ್ಯಾಸನ ಮಾಡೋದಕ್ಕಿಂತ ಮುಂಚೆ ಹೇಗೆ ಈ ಪ್ರಾಣಾಯಾಮದ ಅಭ್ಯಾಸ ನಮಗೆ ಸಹಾಯ ಮಾಡುತ್ತೆ, ಇದರ ಒಂದು ಬೆನಿಫಿಟ್ಸ್ಗಳು ಏನೇನು ಅಂತ ಹೇಳಿ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೆಯ ಲಾಭ ಬಂದ್ಬಿಟ್ಟು ಅದು ನಮಗೆ ಲೇಬರ್ ಪೇನಲ್ಲಿ ಸಹಾಯ ಮಾಡುತ್ತೆ. ಅಂದರೆ ಡೆಲಿವರಿ ಟೈಮಲ್ಲಿ ಏನು ಬ್ರೀತಿಂಗ್ ಎಕ್ಸಸೈಸ್ ನಾವು ಈಗ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಸೊ ಈ ಬ್ರೀತಿಂಗ್ ಎಕ್ಸಸೈಸಿಂದ ಏನಾಗುತ್ತೆ, ನಮಗೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಾಣಾಯಾಮಗಳ ಅಭ್ಯಾಸ ಏನಿದೆ ಅಲ್ಲ, ಇದನ್ನು ನಾವು ಫಸ್ಟ್ ಮಂತಿಂದ ನೈನ್ತ್ ಮಂತ್ ಕೂಡ ಇದನ್ನು ಕಂಟಿನ್ಯೂಸ್ ಆಗಿ ನಾವು ಅಭ್ಯಾಸ ಮಾಡ್ಬೋದು. ಮತ್ತು ಇದು ನಮಗೆ ಲೇಬರ್ ಪೇನಲ್ಲಿ ಸಹಾಯ ಮಾಡುತ್ತೆ, ನಾರ್ಮಲ್ ಡೆಲಿವರಿ ಆಗೋ ಹಾಗೆ ಕೂಡ ಹೆಲ್ಪ್ ಮಾಡುತ್ತೆ. ಎರಡನೆಯ ಬೆನಿಫಿಟ್ಸ್ ಬಂದ್ಬಿಟ್ಟು ಅದು ಪ್ರೆಗ್ನೆನ್ಸಿ ಟೈಮಲ್ಲಿ ಬರ್ತಕ್ಕಂತಹ ಒಂದು ಸ್ಟ್ರೆಸ್ ಇರ್ಬೋದು, ಒತ್ತಡ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು. ಸೊ ಈ ಒಂದು ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿಯಿಂದ ಹೊರಬರ್ಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಮೂರನೆಯ ಬೆನಿಫಿಟ್ಸ್ ಬಂದ್ಬಿಟ್ಟು ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಅಲ್ಲ, ಇದು ಚೆನ್ನಾಗಾಗೋ ಹಾಗೆ ಮಾಡುತ್ತೆ. ಮತ್ತು ಆಕ್ಸಿಜನ್ ಸಪ್ಲೈ ಮತ್ತು ಏನು ಪೋಷಕಾಂಶಗಳು ಏನು ಬೇಕಾಗುತ್ತಲ್ಲ, ಸೊ ಇದು ತಾಯಿಯಿಂದ ಮಗುಗೆ ಏನು ದೊರೆಯುತ್ತೆ, ಸೊ ಈ ಒಂದು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗೋ ಹಾಗೆ ಮಾಡುತ್ತೆ. ಮತ್ತು ದೇಹದಲ್ಲಿ ಆಕ್ಸಿಜನ್ ಏನಿದೆಯಲ್ಲ, ಸೊ ಆಕ್ಸಿಜನ್ ಕೆಪಾಸಿಟಿ ಕೂಡ ಜಾಸ್ತಿ ಆಗೋ ಹಾಗೆ ಮಾಡುತ್ತೆ. ಇದರ ಜೊತೆಗೆ ನಮ್ಮ ಒಂದು ಬಾಡಿಯಲ್ಲಿ ಇರ್ತಕ್ಕಂತಹ ಟಾಕ್ಸಿನ್ಸ್ಗಳನ್ನು ಕೂಡ ಏನು ಮಾಡುತ್ತೆ, ಇದನ್ನು ತೆಗೆದು ಹಾಕುತ್ತೆ ಅಂತ ಹೇಳ್ಬೋದು. ಮತ್ತು ನಮ್ಮ ಒಂದು ನೆಗೆಟಿವ್ ಥಿಂಕಿಂಗ್ ಏನಿರುತ್ತಲ್ಲ, ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಒಂದು ನೆಗೆಟಿವ್ ಥಿಂಕಿಂಗ್ನ ಪಾಸಿಟಿವ್ ಆಗಿ ಚೇಂಜ್ ಮಾಡಿಬಿಟ್ಟು ಕೂಡ ಏನಾಗುತ್ತೆ, ನಮ್ಮ ಒಂದು ಥಿಂಕಿಂಗ್ ಏನಿದೆಯಲ್ಲ, ಸೊ ಹೇಗೆ ಥಿಂಕಿಂಗ್ನ ಚೇಂಜ್ ಮಾಡುತ್ತೆ ಅಂತ ಅಂದರೆ ಪಾಸಿಟಿವ್ ಆಗಿ ಡೋಪಮಿನ್ ಅಂತ ಹೇಳ್ಬಿಟ್ಟು ಎಂಡಾರ್ಫಿನ್ಸ್ ಅಂತ ಹೇಳಿ ರಿಲೀಸ್ ಆಗುತ್ತೆ ಈ ಒಂದು ಪ್ರಾಣಾಯಾಮಗಳ ಅಭ್ಯಾಸದಿಂದ. ಸೊ ಹಾಗಾಗಿ ಡೆಫಿನೆಟಾಗಿ ನಮ್ಮ ಒಂದು ಯೋಚನೆ ಏನು ನೆಗೆಟಿವ್ ಆಲೋಚನೆಗಳಿರುತ್ತಲ್ಲ, ಅದು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು ಈ ಒಂದು ಪ್ರಾಣಾಯಾಮಗಳ ಅಭ್ಯಾಸ. ಈ ಪ್ರಾಣಾಯಾಮಗಳ ಅಭ್ಯಾಸನ ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾವುದಾದ್ರೂ ಕಂಫರ್ಟಬಲ್ ಪೊಸಿಷನ್ಲೇ ಕುತ್ಕೊಳ್ಳಿ. ಈ ರೀತಿ ಕ್ರಾಸ್ ಲೆಗ್ ಪೊಸಿಷನ್, ಇದಕ್ಕೆ ಸುಖಾಸನ ಅಂತ ಹೇಳಿ ಕರೀತಾರೆ. ಈ ರೀತಿ ನಿಮಗೆ ಕಂಫರ್ಟ್ ಆಗಲಿಲ್ಲ ಅಂತ ಅಂದರೆ ನೀವು ಒಂದು ಟವಲ್ನ ಏನು ಮಾಡ್ಬೋದು, ನಿಮ್ಮ ಹಿಪ್ಸ್ ಕೆಳಗಡೆಗೆ ಪ್ಲೇಸ್ ಮಾಡಿಬಿಟ್ಟು ನೀವು ಕಂಫರ್ಟಬಲ್ ಆಗಿ ಕುತ್ಕೋಬೇಕಾಗತ್ತೆ. ಆದಷ್ಟು ಏನು ನಿಮ್ಮ ಬೆನ್ನು ಮತ್ತು ನಿಮ್ಮ ಕತ್ತು ನೇರವಾಗಿರಬೇಕು. ಮತ್ತು ಈ ರೀತಿ ನೀವು ಕುತ್ಕೊಳ್ಳೋಕ್ಕೆ ಕಷ್ಟ ಆಯಿತು ಅಂದರೆ ನೀವು ವಾಲ್ ಸಪೋರ್ಟ್ ಕೂಡ ತಗೊಂಡು ಕುತ್ಕೋಬೋದು. ಏನಂದರೆ ನಿಮ್ಮ ಒಂದು ಬೆನ್ನು ಮತ್ತು ನಿಮ್ಮ ಕತ್ತು ನೇರವಾಗಿರಬೇಕಾಗತ್ತೆ. ಇದು ಕೂಡ ನೆಲದ ಮೇಲೆ ಕುತ್ಕೊಳ್ಳೋಕೆ ಕೂಡ ಕಷ್ಟ ಆಯಿತು ಅಂದರೆ ನೀವು ಆರಾಮಾಗಿ ಚೇರ್ ಮೇಲೆ ಅಥವಾ ಸೋಫಾದ ಮೇಲೆ ಕೂಡ ಕುತ್ಕೊಂಡು ನೀವು ಈ ಪ್ರಾಣಾಯಾಮಗಳ ಅಭ್ಯಾಸ ಮಾಡ್ಬೋದು. ಬನ್ನಿ, ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ಐದು ಪ್ರಾಣಾಯಾಮಗಳ ಅಭ್ಯಾಸನ ನಾವು ಸ್ಟಾರ್ಟ್ ಮಾಡೋಣ. ಕೊನೆಯದಾಗಿ ಓಂಕಾರ ಹೇಳ್ಬಿಟ್ಟು ಈ ಒಂದು ಸೆಷನ್ನ ಎಂಡ್ ಮಾಡೋಣ. ಮೊದಲನೆಯ ಪ್ರಾಣಾಯಾಮದ ಹೆಸರು ಬಂದ್ಬಿಟ್ಟು ಅದು Samavritti Pranayama ಅಂತೇಳಿ. ಈ ಒಂದು ಸಮವೃತ್ತಿ ಪ್ರಾಣಾಯಾಮದಲ್ಲಿ ನಾವೇನು ಮಾಡ್ತೀವಿ, ಎಷ್ಟು ಸೆಕೆಂಡ್ಸ್ ಅಷ್ಟು ನಾವು ಉಸಿರನ್ನ ಒಳಗೆ ತಗೋತೀವಲ್ಲ ಅಷ್ಟೇ ಸೆಕೆಂಡ್ಸ್ ಅಷ್ಟು ನಾವು ಉಸಿರನ್ನ ಹೊರ ಹಾಕ್ತೀವಿ. ಅಂದರೆ ಐದು ಕೌಂಟಷ್ಟು ನಾವು ಉಸಿರನ್ನ ಒಳಗೆ ತಗೊಂಡ್ರೆ ಐದು ಕೌಂಟಷ್ಟು ನಾವು ಉಸಿರನ್ನ ಕಂಪ್ಲೀಟಾಗಿ ಹೊರ ಹಾಕ್ತೀವಿ. ಈ ಒಂದು ಸಮವೃತ್ತಿ ಪ್ರಾಣಾಯಾಮದ ಅಭ್ಯಾಸ ಏನಿದೆಯಲ್ಲ ಇದನ್ನು ನಾವು ಐದು ಬಾರಿ ಇದನ್ನು ಅಭ್ಯಾಸ ಮಾಡೋಣ. ಓಕೆ, ಈ ರೀತಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಳಿ. ನಿಮ್ಮ ಬೆನ್ನು ಮತ್ತು ನಿಮ್ಮ ಕತ್ತು ನೇರವಾಗಿರಲಿ. ಎರಡು ಕೈಗಳು ನಾನಿವಾಗ ಚಿನ್ನ ಮುದ್ರಾ और ಜ್ಞಾನ ಮುದ್ರಾ ಈ ರೀತಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಒಂದು ಬಾರಿ ನಾರ್ಮಲ್ ಆಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡೋಣ. ಕಂಫರ್ಟಬಲ್ ಆಗಿ ಕುತ್ಕೊಳ್ಳಿ. ನಿಮ್ಮ ಭುಜಾನ ಬಗ್ಗಿಸ್ಬೇಡಿ, ಆದಷ್ಟು ನೇರವಾಗಿರಲಿ. ಓಕೆ, ಬನ್ನಿ ಈಗ ನಾವು ಸಮವೃತ್ತಿ ಪ್ರಾಣಾಯಾಮನ ಸ್ಟಾರ್ಟ್ ಮಾಡೋಣ. ಐದು ಸೆಕೆಂಡ್ಸ್ ಅಷ್ಟು ನಾವು ಉಸಿರನ್ನ ಒಳಗೆ ತಗೋತೀವಿ, ಐದು ಸೆಕೆಂಡ್ಸ್ ಅಷ್ಟು ಉಸಿರನ್ನ ಹೊರ ಹಾಕ್ತೀವಿ. First round, second round, third, fourth, fifth, ರಿಲ್ಯಾಕ್ಸ್. ಈಗ normal breathe in breathe out ಮಾಡಿ ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು Samavritti Pranayama ಅಂತ ಹೇಳ್ಬಿಟ್ಟು. ಬನ್ನಿ ಈಗ ನಾವು ಮುಂದಿನ ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ಇದರ ಹೆಸರು ಅನುಲೋಮ ವಿಲೋಮ ಅಂತೇಳಿ, ಆಲ್ಟರ್ನೇಟ್ ನಾಸ್ಟ್ರಿಲ್ ಬ್ರೀತಿಂಗ್. ಇದನ್ನು ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಈಗ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಚಿನ್ನ ಮುದ್ರಾ, ರೈಟ್ ಹ್ಯಾಂಡಲ್ಲಿ ಈ ರೀತಿ ಪ್ರಣವ ಮುದ್ರಾ ಹಾಕ್ತೀವಿ. ಈ ಎಲ್ಲ ಪ್ರಾಣಾಯಾಮಗಳ ಡೀಟೇಲ್ ವಿಡಿಯೋ ಏನಿದೆ ಅಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದನ್ನು ನೀವು ನೋಡಿಬಿಟ್ಟು ಯಾರು ಮಾಡಬೇಕು ಯಾರು ಮಾಡಬಾರ್ದು, ಸೊ ಇದರ ಒಂದು ಡೀಟೇಲ್ ಮಾಹಿತಿ ಇದೆ. ಸೊ ಅದನ್ನು ನೀವು ನೋಡಿ ಅಭ್ಯಾಸ ಮಾಡ್ಬೋದು. ಈ ಒಂದು ಪ್ರಣವ ಮುದ್ರದಲ್ಲಿ ಏನು ಮಾಡ್ತೀವಿ ನಾವು, ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡ್ತೀವಿ. ಓಕೆ, ಲೆಫ್ಟಿಂದ ಬ್ರೀತ್ ಇನ್ ಮಾಡ್ತೀವಿ, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ಸೊ ಈ ಅನುಲೋಮ ವಿಲೋಮದಲ್ಲಿ ಏನು ಮಾಡ್ತೀವಿ, ಲೆಫ್ಟಿಂದಾನೇ ಸ್ಟಾರ್ಟ್ ಮಾಡ್ತೀವಿ ಮತ್ತು ಲೆಫ್ಟಿಂದಾನೇ ನಾವು ಎಂಡ್ ಮಾಡ್ತೀವಿ. ಇದು ಒನ್ ರೌಂಡ್ ಅನುಲೋಮ ವಿಲೋಮ ಆಗುತ್ತೆ. ಈ ಒಂದು ಅನುಲೋಮ ವಿಲೋಮ pranayama ನಾವು ಐದು ಬಾರಿ, ಸೊ ಫೈವ್ ರೌಂಡ್ಸ್ ಇದನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಕಣ್ಗಳನ್ನು ಮುಚ್ಚಿ ನಿಮ್ಮ ಒಂದು ಬ್ರೀತಿಂಗ್ ಏನಿದೆಯಲ್ಲ ಅದು ಸ್ಲೋ ಇರಬೇಕು ಮತ್ತು ಡೀಪ್ ಆಗಿರಬೇಕು. ಸ್ಟಾರ್ಟ್ ಮಾಡೋಣ ಈಗ. ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಿ ಈ ರೀತಿ ಲೆಫ್ಟಿಂದ ಸ್ಟಾರ್ಟ್ ಮಾಡೋಣ. ಲೆಫ್ಟಿಂದ ಬ್ರೀತ್ ಇನ್, ಲೆಫ್ಟ್ ಕ್ಲೋಸ್ ಮಾಡಿ. ಈಗ ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ breathe out. Second round anuloma viloma, ಲೆಫ್ಟಿಂದ breathe ಇನ್, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ಥರ್ಡ್ ರೌಂಡ್ ಲೆಫ್ಟಿಂದ ಬ್ರೀತ್ ಇನ್, Left close, ರೈಟಿಂದ breathe out, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ breathe out. Relax. Last two rounds. ಲೆಫ್ಟಿಂದ breathe in, ರೈಟಿಂದ breathe out, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ಲಾಸ್ಟ್ ರೌಂಡ್, ಲೆಫ್ಟಿಂದ ಬ್ರೀತ್ ಇನ್, ರೈಟಿಂದ ಬ್ರೀತ್ ಔಟ್, ಮತ್ತು ರೈಟಿಂದ ಬ್ರೀತ್ ಇನ್, ಲೆಫ್ಟಿಂದ ಬ್ರೀತ್ ಔಟ್. ರಿಲ್ಯಾಕ್ಸ್. ಎರಡು ಕೈಗಳು ಚಿನ್ನ ಮುದ್ರಾ. ಈಗ normal breathe in breathe out ಮಾಡಿ. ಸ್ಲೋಗೆ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಅನುಲೋಮ ವಿಲೋಮ pranayama. ಬನ್ನಿ ಈಗ ನಾವು ಮುಂದಿನ pranayama ಮಾಡೋಣ. ಇದ್ರ ಹೆಸರು sheetali pranayama ಅಂತ ಹೇಳ್ಬಿಟ್ಟು. ಇದನ್ನು ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ನಮ್ಮ ನಾಲ್ಗೆ ಏನಿದೆಯಲ್ಲ ಇದನ್ನು ಟ್ಯೂಬ್ ಆಕಾರದಲ್ಲಿ ಮಾಡ್ತೀವಿ. ಈ ರೀತಿ ಈ ರೀತಿ ಟ್ಯೂಬ್ ಶೇಪಲ್ಲಿ ನಾವೇನು ಮಾಡ್ತೀವಿ, ನಾಲ್ಗೆನ ಈ ಒಂದು ಟ್ಯೂಬ್ ಆಕಾರದಲ್ಲಿ ಮಾಡಿಬಿಟ್ಟು ಏನು ಮಾಡ್ತೀವಿ, ಬಾಯಿಯ ಮುಖಾಂತರನೇ ನಾವು ಉಸಿರನ್ನ ಒಳಗೆ ತಗೋತೀವಿ ಮತ್ತು ಮೂಗಿನ ಮುಖಾಂತರ ಇದನ್ನು ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕ್ತೀವಿ. ಈ ಒಂದು ಶೀತಲಿ ಪ್ರಾಣಾಯಾಮದ ಅಭ್ಯಾಸ ನಾವು ಮೂರು ರೌಂಡ್ ಮಾಡೋಣ. ಎರಡು ಕೈಗಳು ಚಿನ್ನ ಮುದ್ರಾ, ಕಣ್ಗಳನ್ನು ಮುಚ್ಚಿ ನಾಲ್ಗೆನ ಟ್ಯೂಬ್ ಆಕಾರದಲ್ಲಿ ಮಾಡಿ. ಫಸ್ಟ್ ರೌಂಡ್ ಮೂಗಿನ ಮುಖಾಂತರ ಉಸಿರನ್ನ ಕಂಪ್ಲೀಟಾಗಿ ಹೊರ ಹಾಕೋಣ. ಸೆಕೆಂಡ್ ರೌಂಡ್ ಶೀತಲಿ, ಬಾಯಿಯ ಮುಖಾಂತರ ಉಸಿರು ತಗೊಳ್ಳಿ.
ಮೂಗಿನ ಮುಖಾಂತರ ಹೊರ ಹಾಕೋಣ. Last round. Relax. ಈಗ normal breathe in, breathe out. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು sheetali pranayama. ನೆಕ್ಸ್ಟ್ ಪ್ರಾಣಾಯಾಮದ ಹೆಸರು ಬಂದ್ಬಿಟ್ಟು ಅದು chandra bhedi pranayama ಅಂತೇಳಿ, ಆರ್ ಚಂದ್ರ ಭೇದನ pranayama. ಈ ಒಂದು ಪ್ರಾಣಾಯಾಮನ ನಾವು ಹೇಗೆ ಮಾಡೋದು ಅಂತ ಅಂದರೆ, ಇಲ್ಲಿ ನಾವೇನು ಮಾಡ್ತೀವಿ, ಲೆಫ್ಟಿಂದ ಏನು ಮಾಡ್ತೀವಿ, ಲೆಫ್ಟ್ ನಾಸ್ಟ್ರಿಲಿಂದ ಉಸಿರನ್ನ ಒಳಗೆ ತಗೋತೀವಿ ಮತ್ತು ರೈಟ್ ನಾಸ್ಟ್ರಿಲಿಂದ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕ್ತೀವಿ. ಸೊ ಇದು ಸಿಂಪಲ್ ಆದಂತಹ ಒಂದು ಪ್ರೊಸೀಜರ್. ಈ ಒಂದು ಚಂದ್ರ ಭೇದನದಲ್ಲಿ ನಾವೇನು ಮಾಡ್ತೀವಿ, ಚಂದ್ರನಾಡಿನ ಆಕ್ಟಿವ್ ಮಾಡ್ತೀವಿ. ಸೊ ಇಲ್ಲಿ ನಮ್ಮ ಲೆಫ್ಟ್ ನಾಸ್ಟ್ರಿಲ್ ಏನಿದೆಯಲ್ಲ ಇದು ಚಂದ್ರ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ, ಮತ್ತು ರೈಟ್ ಏನಿದೆಯಲ್ಲ ಇದು ಸೂರ್ಯ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಒಂದು ಚಂದ್ರ ಭೇದನದಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಒಂದು ಚಂದ್ರನ ತತ್ವ ಏನಿದೆಯಲ್ಲ ಇದನ್ನ ನಾವು ಜಾಸ್ತಿ ಮಾಡ್ತೀವಿ. ಅಂದರೆ ನಮಗೇನಾದರೂ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಅಸಿಡಿಟಿ ಪ್ರಾಬ್ಲಮ್ ಆಗೋದು, ಎದೆ ಉರಿ ಬರೋದು ಏನಾಗುತ್ತಲ್ಲ, ಈ ಒಂದು ಚಂದ್ರ ಭೇದನದಿಂದ ಕ್ಯೂರ್ ಆಗುತ್ತೆ. ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. ಈ ರೀತಿ ಲೆಫ್ಟ್ ಚಿನ್ನ ಮುದ್ರಾ, ರೈಟ್ ಹ್ಯಾಂಡ್ ಏನು ಮಾಡ್ತೀವಿ, ಈ ರೀತಿ ಪ್ರಣವ ಮುದ್ರಾ. ಇಲ್ಲಿ ನಾನು ಮೊದಲೇ ಏನು ಹೇಳಿದೆ, ಲೆಫ್ಟಿಂದ ಬ್ರೀತ್ ಇನ್ ಮತ್ತು ರೈಟಿಂದ ಬ್ರೀತ್ ಔಟ್. ಸೊ ಈ ಒಂದು ಪ್ರೊಸೀಜರ್ ಏನಿದೆ ಅಲ್ಲ, ಇದನ್ನು ನಾವು ಮೂರು ರೌಂಡ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡ್ತೀವಿ ಈ ರೀತಿ. ಲೆಫ್ಟಿಂದ ಬ್ರೀತ್ ಇನ್, ಲೆಫ್ಟಿಂದ ಉಸಿರು ತಗೊಳ್ಳಿ, ಲೆಫ್ಟ್ ಕ್ಲೋಸ್ ಮಾಡಿ. ಈಗ ರೈಟಿಂದ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕೋಣ. ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್ ಚಂದ್ರಭೇದನ pranayama. ಲೆಫ್ಟಿಂದ ಬ್ರೀತ್ ಇನ್ ಮಾಡಿ, ಲೆಫ್ಟಿಂದ ಉಸಿರು ತಗೊಳ್ಳಿ, ಲೆಫ್ಟ್ ಕ್ಲೋಸ್ ಮಾಡಿ. ಈಗ ರೈಟಿಂದ ಕಂಪ್ಲೀಟಾಗಿ ಉಸಿರನ್ನ ಹೊರಹಾಕಿ. ರಿಲ್ಯಾಕ್ಸ್. ಥರ್ಡ್ ರೌಂಡ್ ಲೆಫ್ಟಿಂದ ಬ್ರೀತ್ ಇನ್, ಲೆಫ್ಟ್ ಕ್ಲೋಸ್ ಮಾಡಿ, ರೈಟಿಂದ ಬ್ರೀತ್ ಔಟ್.
ರಿಲ್ಯಾಕ್ಸ್. ಎರಡು ಕೈಗಳು ಚಿನ್ನ ಮುದ್ರಾ. ಈಗ normal breathe in breathe out ಮಾಡಿ. ಸ್ಲೋ ಆಗಿ ನಿಮ್ಮ ಕಣ್ಣುಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಚಂದ್ರಭೇದನ pranayama ಅಂತೇಳಿ. ಕೊನೆಯದಾಗಿ ನಾವೇನು ಮಾಡೋಣ, ಉಜ್ಜಯಿ ಬ್ರತ್ ಅಂತ ಹೇಳ್ಬಿಟ್ಟು ಸೊ ಸಿಂಪಲ್ ಆದಂತಹ ಉಜ್ಜಯಿ ಬ್ರತ್ ಮಾಡೋಣ. ಇದರಲ್ಲಿ ನಾವೇನು ಮಾಡ್ತೀವಿ ಉಜ್ಜಯಿ ಬ್ರತ್ತಲ್ಲಿ ಅಂತ ಅಂದರೆ, ನಾವು ಮೂಗಿನ ಮುಖಾಂತರ ಉಸಿರು ತಗೋತೀವಿ ಮತ್ತು ನಮ್ಮ ಗಂಟ್ಲನ್ನ ನಾವು ಕನ್ಸ್ಟ್ರಿಕ್ಟ್ ಮಾಡ್ತೀವಿ. ಕನ್ಸ್ಟ್ರಿಕ್ಟ್ ಅಂದರೆ ಅದರ ಒಂದು ಸಂಕುಚಿತ ಏನಂತಾರಲ್ಲ, ಸೊ ಸಂ ಈ ಒಂದು ಕನ್ಸ್ಟ್ರಿಕ್ಷನ್ ಮತ್ತು ರಿಲ್ಯಾಕ್ಸೇಷನ್ ಏನಿದೆಯಲ್ಲ ಇದನ್ನು ನಾವು ಈ ಒಂದು ಉಜ್ಜಯಿ ಬ್ರತ್ತಲ್ಲಿ ಮಾಡ್ತೀವಿ. ಬನ್ನಿ ಈಗ ನಾವು ಈ ಒಂದು ಉಜ್ಜಯಿ ಬ್ರತ್ನ ಅಭ್ಯಾಸನ ನಾವು ಸ್ಟಾರ್ಟ್ ಮಾಡೋಣ. ಇದು ಕೂಡ ನಾವು ಮೂರು ಬಾರಿ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಕಣ್ಣುಗಳನ್ನು ಮುಚ್ಚಿ, ಎರಡು ಕೈಗಳು ಚಿನ್ನ ಮುದ್ರಾ, ಕಣ್ಣುಗಳನ್ನು ಮುಚ್ಚಿ ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ಇದನ್ನ ಓಷನ್ ಬ್ರೆತ್ ಅಂತ ಕೂಡ ಕರೀತಾರೆ. ಯಾವ ರೀತಿ ಸಮುದ್ರದ ಅಲೆಗಳು ಸೌಂಡ್ ಮಾಡುತ್ತಲ್ಲ ಆ ರೀತಿ ಸೌಂಡ್ ಬರುತ್ತೆ ನಾವು ಉಸಿರನ್ನ ಹೊರ ಹಾಕಿದಾಗ. ಸ್ಟಾರ್ಟ್ ಮಾಡೋಣ ಈಗ. ಕಣ್ಗಳನ್ನು ಮುಚ್ಚಿ ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ಫಸ್ಟ್ ರೌಂಡ್ ಗಂಟ್ಲನ್ನ ಕನ್ಸ್ಟ್ರಿಕ್ಟ್ ಮಾಡಿ ಉಸಿರನ್ನ ಕಂಪ್ಲೀಟ್ ಆಗಿ ಹೊರ ಹಾಕಿ. ರಿಲ್ಯಾಕ್ಸ್. ಈಗ ಸೆಕೆಂಡ್ ರೌಂಡ್ ಉಜ್ಜಯಿ ಬ್ರೆತ್, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ಥರ್ಡ್ ರೌಂಡ್ ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಗಂಟ್ಲಿನ ಮೂಲಕ ಕನ್ಸ್ಟ್ರಿಕ್ಟ್ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಉಸಿರನ್ನ ಹೊರ ಹಾಕಿ. ರಿಲ್ಯಾಕ್ಸ್. ಈಗ normal breathe in breathe out ಮಾಡಿ ಸ್ಲೋ ಆಗಿ ಕಣ್ಣುಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಉಜ್ಜಯಿ ಬ್ರೀತಿಂಗ್ ಅಂತ ಹೇಳ್ಬಿಟ್ಟು. ತುಂಬಾ ಸಿಂಪಲ್ ಆದಂತಹ ಈ ಒಂದು ಉಜ್ಜಯಿ ಬ್ರೀತಿಂಗ್ ಏನಿದೆಯಲ್ಲ ಇದನ್ನು ನೀವು ಮಲ್ಕೊಂಡು ಕೂಡ ಅಭ್ಯಾಸ ಮಾಡ್ಬೋದು. ಸೊ ಇದು ಒಂದೇ ಒಂದು pranayama, ಎಲ್ಲ ಪ್ರಾಣಾಯಾಮದಲ್ಲೂ ಈ ಈ ಒಂದು ಪ್ರೊಸೀಜರ್ ಇರೋದಿಲ್ಲ. ಸೊ ಉಜ್ಜಯಿ ಬ್ರತ್ತಲ್ಲಿ ಏನು ಮಾಡ್ಬೋದು, ಮಲ್ಕೊಂಡು ಕೂಡ ನಾವು ಈ ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡ್ಬೋದು. ಬನ್ನಿ ಈಗ ನಾವು ಕೊನೆಯದಾಗಿ ಓಂಕಾರ ಚಾಂಟಿಂಗ್ ಮಾಡಿಬಿಟ್ಟು ಈ ಒಂದು ಸೆಷನ್ನ ನಾವು ಎಂಡ್ ಮಾಡೋಣ. ನಾವೇನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೋತೀವಿ ಮತ್ತು ಉಸಿರನ್ನ ಹೊರ ಹಾಕ್ತಾ ಆಕಾರ ಊಕಾರ ಮಕಾರ, ಈ ಒಂದು ಆಕಾರ ಊಕಾರ ಮಕಾರನ ನಾವೇನು ಮಾಡ್ತೀವಿ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕ್ತಾ ಚಾಟಿಂಗ್ ಮಾಡಬೇಕು. ಓಕೆ, ಸ್ಟಾರ್ಟ್ ಮಾಡೋಣ ಈಗ ನಾವು. ಈ ರೀತಿ ನಮಸ್ಕಾರ ಮುದ್ರಾ, ಕಣ್ಗಳನ್ನು ಮುಚ್ಚಿ ಮೂಗಿನ ಮುಖಾಂತರ ಉಸಿರನ್ನ ಒಳಗೆ ತಗೊಳ್ಳಿ. ಮೂರು ಬಾರಿ ಆಕಾರ, ಔಕಾರ, ಮಕಾರ ಉಚ್ಚಾರಣೆ. ಆ ಓಕೆ, ಈಗ ಎರಡು ಕೈಗಳನ್ನು ಚೆನ್ನಾಗಿ ರಬ್ ಮಾಡಿ ಕಣ್ಣಿನ ಮೇಲೆ ಪ್ಲೇಸ್ ಮಾಡಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡ್ತಕ್ಕಂತಹ ಈ ಪ್ರಾಣಾಯಾಮಗಳು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಈ ಒಂದು ಪ್ರಾಣಾಯಾಮಗಳ ಅಭ್ಯಾಸದಲ್ಲಿ ನಾವು ಕಪಾಲಭಾತಿ ಮತ್ತು ಭಸ್ತ್ರಿಕಾದಂತಹ ಇಂಟೆನ್ಸ್ ಆದಂತಹ ಪ್ರಾಣಾಯಾಮಗಳನ್ನು ಅವಾಯ್ಡ್ ಮಾಡ್ತೀವಿ ಗರ್ಭಾವಸ್ಥೆಯಲ್ಲಿ. ಅದು ಬಿಟ್ಟರೆ ಈ ಐದು ಪ್ರಾಣಾಯಾಮಗಳು ತುಂಬಾ ಸೇಫ್ ಆಗಿರುತ್ತೆ. ನೀವು ಡೆಫಿನೆಟ್ ಆಗಿ ನೈನ್ ಮಂತ್ಸ್ ತನಕ ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಸೊ ಇಲ್ಲಿಗೆ ಈ ಒಂದು ಸೆಷನ್ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೊಂದು ಟಾಪಿಕ್ನೊಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.